ಶ್ರೀ ಮಹಾಮಾತೆ ಬಗಳಾಂಬ ದೇವಿಯ ಕೃಪಾ ಆಶೀರ್ವಾದ ದೀಪಾವಳಿ ಹಬ್ಬದ ಸಂದರ್ಭದಲ್ಲಿ ಎಲ್ಲರಿಗೂ ದಯಪಾಲಿಸಲಿ ಎಂದು ತಿಳಿಸುತ್ತಾ ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಶ್ರೀ ಮಹಾಮಾತೆ ಬಗಳಾಂಬ ದೇವಿ ದೇವಸ್ಥಾನದ ಧರ್ಮದರ್ಶಿಗಳು ಡಾಕ್ಟರ್ ಶ್ರೀ ವೀರಯ್ಯ ಮಹಾಸ್ವಾಮಿಗಳು, bailhongal.
ಓಂ ತತ್ ಶ್ರೀ ಗುರು ಪರಬ್ರಹ್ಮಣೇ ನಮಃ. ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕಿ ಅಗಮ್ಯ ಗೋಚರ ಅಪ್ರತಿಮ ಸ್ವರೂಪಣೇ ನಮೋ ನಮಃ. ಓಂ ಶಾಂತಿ ಶಾಂತಿ ಶಾಂತಿ. ಸೃಷ್ಟಿ ಸ್ಥಿತಿಯಲ್ಲಿ ಕಾರಣೀಭೂತನಾಗಿರ್ತಕ್ಕಂಥ ಪರಶಿವ ಪರಮಾತ್ಮ ಶ್ರೀಚರಣಕ್ಕೆ ದೀರ್ಘವಂದಂಡ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ಈ ಯಾವ ನಮ್ಮ ಭರತಖಂಡದ ಅತ್ಯುತ್ತಮವಾಗಿರ್ತಕ್ಕಂಥ ಪ್ರತಿಯೊಬ್ಬರು ಆಚರಿಸಲೇಬೇಕಾಗಿರ್ತಕ್ಕಂಥ ಮಹಾನ್ ಹಬ್ಬ ದೀಪಾವಳಿ ಹಬ್ಬ. ಈ ಹಬ್ಬವನ್ನು ನಾಡಿನಾದ್ಯಂತ ನಾವು ನೀವೆಲ್ಲ ಏನಪ್ಪ ಅಂದ್ರೆ ಈ ಹಬ್ಬವನ್ನು ಆಚರಿಸ್ತಾ ಇದ್ದೇವೆ. ಅದಕ್ಕಾಗಿ ಏನಪ್ಪ ಅಂದ್ರೆ ಜ್ಞಾನದ ಬಲದಿಂದ ಅಜ್ಞಾನದ ಕೇಡು, ಜ್ಯೋತಿಯ ಬಲದಿಂದ ತಮಂದದ ಕೇಡು ಎಂಬುವಂತೆ ನಮ್ಮ ನಿಮ್ಮೆಲ್ಲರ ಅಂತರಾಳದಲ್ಲಿ ಏನಪ್ಪ ಅಂದ್ರೆ ದಿವ್ಯ ಜ್ಞಾನ ಜ್ಯೋತಿಯನ್ನು ಹೊತ್ತಿಸುವ ಪ್ರತೀಕ ನಮ್ಮ ನಿಮ್ಮೆಲ್ಲರ ಮೂಲ ಕರ್ತವ್ಯವಾಗಿದೆ. ಅದಕ್ಕಾಗಿ ಏನಪ್ಪ ಅಂದ್ರೆ ಅಜ್ಞಾನವನ್ನು ಹೋಗಲಾಡಿಸಿ ಜ್ಞಾನವನ್ನು ಪ್ರತಿಪಾದನೆ ಮಾಡುವುದೇ ಏನಪ್ಪ ದೀಪಾವಳಿ ಹಬ್ಬ ಹಬ್ಬದ ಪ್ರತೀತಿ. ಇದನ್ನೇನಪ್ಪ ಅಂದ್ರೆ ಪ್ರತಿಯೊಬ್ಬರು ಮನೆ ಮನೆಗಳಲ್ಲಿ ಈ ಹಬ್ಬವನ್ನು ನಾಡಿನಾದ್ಯಂತ ಆಚರಿಸ್ತಾ ಬಂದಿದ್ದೇವೆ. ಈ ಹಬ್ಬವನ್ನು ಆಚರಿಸುವುದರಿಂದ ನಾವೆಲ್ಲ ಏನಪ್ಪ ಅಂದ್ರೆ ಅಮ್ಮನ ಅನುಗ್ರಹದ ಆಶೀರ್ವಾದವನ್ನು ಪಡೆಯಲಿಕ್ಕೆ ಪ್ರತಿಯೊಬ್ಬರು ಆಚರಣೆ ಮಾಡ್ಕೊತ ಬಂದಿದ್ದೀವಿ. ವ್ಯಾಪಾರಿಗಳಾಗಲಿ, ಮನೆಯಲ್ಲಿರುವ ರೈತರಾಗಲಿ ಹಾಗೂ ಇನ್ನಿತರ ಕಾರ್ಮಿಕರಾಗಲಿ ಪ್ರತಿಯೊಬ್ಬರು ಈ ಹಬ್ಬವನ್ನು ಬಹಳ ಉತ್ತಮ ರೀತಿಯಾಗಿ ಇರ್ತಕ್ಕಂಥ ವಿಚಾರಧಾರೆಗಳನ್ನು ಇಟ್ಟುಕೊಂಡ ಆಚರಣೆ ಮಾಡಿಕೊಂಡು ಬಂದಾರ. ಅವರಿಗೇನಪ್ಪ ಅಂದ್ರೆ ಮೂಲವಾಗಿರ್ತಕ್ಕಂಥ ಲಕ್ಷ್ಮೀ ಪ್ರಾಪ್ತಿ ಯೋಗವು ಈ ಹಬ್ಬದಲ್ಲಿ ಆಚರಿಸುವುದರಿಂದ ಪ್ರತಿಯೊಬ್ಬರಿಗೂ ಆ ಲಕ್ಷ್ಮೀ ಕೃಪಕಟಾಕ್ಷವು ಪ್ರತಿಯೊಬ್ಬನ ಜೀವನದಲ್ಲಿ ಹಾಸುವಕ್ಕಾಗಿ ಬಂದು ನಮ್ಮ ಜೀವನವನ್ನು, ನಮ್ಮೆಲ್ಲರ ಜೀವನವನ್ನು ಪಾವನ ಮಾಡತಕ್ಕಂಥ ತಾಕತ್ತು, ಶಕ್ತಿ ಆ ಅಮ್ಮನಲ್ಲಿ ಅದ. ಅಂತ ಜ್ಯೋತಿರ್ಮಯವಾಗಿರ್ತಕ್ಕಂಥ ದೀಪ ಅಮ್ಮ ಏನಪ್ಪಾ ಅಂತ ತಿಳ್ಕೊಂಡಂದ್ರೆ ಲ ಚಂಚಲೆಯಾಗಿರ್ತಕ್ಕಂಥ ಲಕ್ಷ್ಮಿ ದೀಪದ ಕುಡಿಯನ್ನು ಹೋಲುತ್ತಾಳೆ. ಅಂತ ಯಾವ ದಿವ್ಯವಾಗಿರ್ತಕ್ಕಂಥ ಲಕ್ಷ್ಮಿಯ ಪ್ರಾಪ್ತಿಗೋಸ್ಕರವಾಗಿ ನಾವು ನೀವೆಲ್ಲ ಏನಪ್ಪ ಅಂದ್ರೆ ಮನೆ ಮನಗಳನ್ನು ಪೂರ್ಣವಾಗಿ ಸ್ವಚ್ಛಗೊಳಿಸಿ ಅಲಂಕಾರಗಳಿಂದ ದೇವಿಯನ್ನು ಆಹ್ವಾನಿಸಿ ಪ್ರತಿಯೊಬ್ಬರು ಏನಪ್ಪಾ ಅಂದ್ರೆ ವ್ಯಾಪಾರಿಗಳಾಗಿರಲಿ ಅಥವಾ ಉದ್ಯೋಗಸ್ಥರಾಗಿರಲಿ ಪ್ರತಿಯೊಬ್ಬರು ನಾಗರಿಕರು ಈ ಹಬ್ಬವನ್ನು ಆಚರಣೆ ಮಾಡ್ಕೊತ ಬಂದಿದ್ದಾರೆ. ಈ ಆಚರಣೆ ಮಾಡುವುದರಿಂದ ಅಮ್ಮ ನಮ್ಮ ನಿಮ್ಮೆಲ್ಲರ ಮನದಾಳಲ್ಲಿ ಇದ್ದು ನಮ್ಮ ನಿಮ್ಮೆಲ್ಲರ ರಕ್ಷಣೆ ಮಾಡುವಂಥ ತಾಕತ್ತ ಶಕ್ತಿ ಆ ಅಮ್ಮನಿಗದ. ಅಮ್ಮನ ಅನುಗ್ರಹ ಇರುವುದರಿಂದ ಪ್ರತಿಯೊಬ್ಬರು ಏನಪ್ಪಾ ಅಂದ್ರೆ ಪ್ರತಿಯೊಂದನ್ನು ಸಾಧಿಸಲಿಕ್ಕೆ ಸಾಧ್ಯದ. ಅಮ್ಮ ಏನಪ್ಪಾ ಅಂದ್ರೆ ಪ್ರತಿಯೊಂದರಲ್ಲಿಯೂ ಅದಾಳಕಿ. ಅಮ್ಮನನ್ನ ಯಾವ ವಸ್ತುವಿನಲ್ಲಿ ನಾವು ನೋಡ್ತೀವೋ ಭಯ, ಭಕ್ತಿ, ಶ್ರದ್ಧಾ, ವಿಶ್ವಾಸಗಳಿಂದ ಪೂಜೆಯನ್ನು ಮಾಡುವಂಥ ಆ ಹಿಂದೂ ಧರ್ಮದ ಮೂಲ ಒಂದು ವೃತ್ತಿ ಅದ. ಅದಕ್ಕಾಗಿ ಏನಪ್ಪಾ ಅಂದ್ರೆ ಪ್ರತಿ ವರ್ಷ ಈ ಹೊಸ ಹಬ್ಬ, ಈ ದೀಪಾವಳಿ ಹಬ್ಬ, ದೀಪಗಳ ಹಬ್ಬ, ಈ ಜ್ಯೋತಿಗಳ ಹಬ್ಬ, ಪ್ರತಿಯೊಬ್ಬರು ಏನಪ್ಪಾ ಅಂದ್ರೆ ಮನೆ ಮನೆಗಳಲ್ಲಿ ಜ್ಯೋತಿ ಹೊತ್ತಿಸಿ, ಮನ ಮನದಲ್ಲಿ ಜ್ಯೋತಿ ಹೊತ್ತಿಸಿ ಅಜ್ಞಾನವನ್ನ ನಾಶ ಮಾಡಿ ಸುಜ್ಞಾನವನ್ನು ಕೊಡ್ತಕ್ಕಂಥ ಶಕ್ತಿಯನ್ನ ಆ ದಯಾಮಯಿಯಾಗಿರ್ತಕ್ಕಂಥ ಆ ದೇವಿ ನಮ್ಮ ನಿಮ್ಮೆಲ್ಲರಿಗೂ ಅನುಗ್ರಹಿಸಿ ಆಶೀರ್ವಾದವನ್ನ ನ ಸಂಶಯವಿಲ್ಲದೆ ಕೊಟ್ಟು ಕಾಪಾಡ್ತಾಳೆ. ಅದಕ್ಕಾಗಿ ಏನಪ್ಪಾ ಅಂದ್ರೆ ಯಾರಿಗೂ ಅಮ್ಮನ ಅನುಗ್ರಹ ಇದೇನೋ ಅವರು ಏನಪ್ಪಾ ಅಂದ್ರೆ ಉತ್ತಮವಾಗಿರ್ತಕ್ಕಂಥ ಸಂಸಾರವನ್ನ ದಾಟಿಸಲಿಕ್ಕೆ ಯೋಗ್ಯವಾಗಿರ್ತಕ್ಕಂಥ ಮಹಾನ್ ಶಕ್ತಿ ಮಾತಾ ದೇವಿಯನ್ನ ಪ್ರಥಮದಲ್ಲಿ ಪೂಜಿಸಿ ನಾವು ನೀವೆಲ್ಲ ಏನಪ್ಪಾ ಅಂದ್ರೆ ಉತ್ತರೋತ್ತರ ಅಭಿವೃದ್ಧಿ ತಾಕತ್ತನ್ನ ಅಮ್ಮ ನಮ್ಮ ನಿಮ್ಮೆಲ್ಲರಿಗೂ ಕೊಟ್ಟು ಕಾಪಾಡಲಿ. ಆ ದಿವ್ಯ ಚೈತನ್ಯ ಶಕ್ತಿಯನ್ನ ನಾಡಿನಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ರೈತರನ್ನು ಹಿಡಿದುಕೊಂಡು ಪ್ರತಿಯೊಬ್ಬರು ಏನಪ್ಪಾ ಅಂದ್ರೆ ಈ ವಿಚಾರವನ್ನ ಮಾಡಿ ಆ ಯಾವ ಹಬ್ಬದ ದಿವಸ ಪ್ರತಿಯೊಬ್ಬರು ತರಳು ತೋರಣಗಳಿಂದ ಮನೆಯನ್ನು ಅಲಂಕರಿಸಿ ಅಮ್ಮನನ್ನು ಆಹ್ವಾನ ಮಾಡಿ ಸ್ಥಾಪಿಸಿ ಪೂಜಿಸಿ ನಮ್ಮನ್ನೆಲ್ಲರೂ ಒಕ್ಕಟ್ಟನ್ನ ಪ್ರದರ್ಶಿಸ್ತಕ್ಕಂಥ ಶಕ್ತಿಯನ್ನ ಹಿಂದೂಗಳಾಗಿರ್ತಕ್ಕಂಥ ನಾವು ನೀವೆಲ್ಲ ಆಚರಣೆ ಮಾಡಿಕೊಂಡು ಬಂದಿದ್ದೇವೆ. ಈ ಹಬ್ಬವನ್ನು ಆಚರಿಸುವುದರಿಂದ ನಮ್ಮಲ್ಲಿರ್ತಕ್ಕಂಥ ಸಕಲ ದೋಷಗಳು ನಿವಾರಣೆಯಾಗಿ ಪ್ರತಿಯೊಬ್ಬರಿಗೂ ಸುಖ, ಶಾಂತಿ, ನೆಮ್ಮದಿಯನ್ನು ಕೊಡ್ತಕ್ಕಂಥ ಶಕ್ತಿ ಈ ದೀಪಾವಳಿ ಹಬ್ಬಕ್ಕದ. ಅದಕ್ಕಾಗಿ ಏನಪ್ಪಾ ಅಂದ್ರೆ ಈ ಹಬ್ಬವನ್ನು ನಾವು ನೀವೆಲ್ಲ ಏನಪ್ಪಾ ಅಂದ್ರೆ ಒಕ್ಕಟ್ಟಿನಿಂದ ಆಚರಿಸಿ ಭಕ್ತಿ ಭಾವಗಳಿಂದ ಅಮ್ಮನನ್ನು ಪೂಜಿಸಿದರೆ ನಮ್ಮ ನಿಮ್ಮೆಲ್ಲರ ಇಷ್ಟಾರ್ಥಗಳು ಕೈಗೊಂಡು ಪೂರ್ಣವಾಗಿರ್ತಕ್ಕಂಥ ಫಲವನ್ನು ನೀಡತಕ್ಕಂಥ ಶಕ್ತಿ ಈ ದೀಪಾವಳಿಗೆ ಅದ ಅಂತಕ್ಕಂಥ ಪ್ರತೀತಿಯನ್ನು ನಿಶ್ಚಯಗೊಳಿಸುತ್ತಾ ಆ ಅಮ್ಮನ ಅನುಗ್ರಹದ ಆಶೀರ್ವಾದಕ್ಕೆ ನಾವು ನೀವೆಲ್ಲ ಅಣಿಯಾಗೋಣ. ತಾವೆಲ್ಲರೂ ಈ ಹಬ್ಬವನ್ನು ಉತ್ತಮೋತ್ತಮ ರೀತಿಯಿಂದ ಆಚರಿಸಿ ಧನ್ಯರಾಗಿರಿ, ಕೃತಾರ್ಥರಾಗಿರಿ. ನಿಮಗೆ ಯಾರ್ಯಾರಿಗೂ ಏನೇನು ಬೇಕೋ ಆ ಕೊಡ್ತಕ್ಕಂಥ ತಾಕತ್ತ ಅಮ್ಮನಿಗದ. ಅಮ್ಮ ನಮ್ಮ ನಿಮ್ಮೆಲ್ಲರಿಗೆ ಆಯುಷ್ಯ, ಆರೋಗ್ಯ, ಭೋಗಭಾಗ್ಯಾದಿಗಳನ್ನು ಕೊಟ್ಟು ಕಾಪಾಡಲಿ ಅಂತ ದಿವ್ಯ ಚೈತನ್ಯಮಯವಾಗಿರ್ತಕ್ಕಂಥ ಈ ದೀಪಾವಳಿ ಹಬ್ಬ ನಾಡಿನಾದ್ಯಂತ ಆಚರಿಸಿ ಧನ್ಯರಾಗೋಣ, ಕೃತಾರ್ಥರಾಗೋಣ ಎಂಬಲ್ಲಿಗೆ ಎನ್ನೆರಡು ವಾಕ್ಪುಷ್ಪಗಳನ್ನು ಅಮ್ಮನ ಅಡಿದಾಳಿಗೆ ಅರ್ಪಿಸಿ ಸಮರ್ಪಿಸುತ್ತೇವೆ. ಧನ್ಯವಾದಗಳು.